Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗ ನಾವು ನೋಡೋಣ. Episode seventy six. ಆ ವ್ಯಕ್ತಿ ಬಿಟ್ಬಿಡಿ ನನ್ನ ಎಂದು ನರಳುತ್ತಿದ್ರೆ ಹುಡುಗ ದವಡೆ ಬಿಗಿದು ಶಾರ್ಪ್ ಕಣ್ಣಲ್ಲಿ ಅವನನ್ನು ನೋಡುತ್ತಾ ಕುತ್ತಿಗೆಗೆ ಎರಡು ಬೆರಳಿಡಿದು ನೀನು ಬದುಕಿದ್ರು ವೇಸ್ಟ್ ಎಂದು ಎರಡೇ ಬೆರಳಲ್ಲಿ ಅವನ ಕುತ್ತಿಗೆ ಮುರಿದಿದ್ದ. ಮುಂದೆ ಆದ್ಯ ತುಂಬ ಬೇಸರದಲ್ಲೇ ಇದ್ಲು. ಅವಳಿಗೆ ಆದಿ ಬೇರೆ ಹುಡುಗಿ ಜೊತೆಗೆ ಅಷ್ಟು ಕ್ಲೋಸ್ ಆಗಿರೋದು ನೋಡಿ ತುಂಬ ಫ್ರಸ್ಟ್ರೇಷನ್ನಲ್ಲಿದ್ಲು. ಆದ್ಯಗೆ ತಾನು ಇದರಿಂದ ಸ್ವಲ್ಪ ರಿಲೀಫ್ ತಗೋಬೇಕು ಎಂದು ನಾಳೆ ನೈಟ್ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿ ಸುಮ್ಮನೆ ಕೂತ ಹುಡುಗಿಗೆ ಆದಿನೇ ನೆನಪಾಗಿದ್ದ. ಅತ್ತ ಆದಿ ತನ್ನೆಲ್ಲ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಇದ್ದರೂ ಅವನ ಒಂದು ಕಣ್ಣು ಮಾತ್ರ ಮನೆಯವರ ಸೇಫ್ಟಿ ಮೇಲೆ ಇತ್ತು. ಕೂತಲ್ಲೇ ಎಲ್ಲವನ್ನು ತಿಳಿಯುವ ಹುಡುಗನಿಗೆ ಆದ್ಯ ತನ್ನನ್ನು ಮಿಸ್ ಮಾಡ್ಕೊಳ್ತಿದ್ದಾಳೆ ಅನ್ನೋದು ಗೊತ್ತು. ಬಟ್ ಅವನೀಗ ಜವಾಬ್ದಾರಿ ನಿಭಾಯಿಸೋದ್ರಲ್ಲಿ ಬ್ಯುಸಿ. ಆದ್ಯ ಹೀಗೆ ಎಲ್ಲ ಹೊರಗೆ ಹೋಗ್ತೀನಿ ಎಂದಿದ್ದು ಆದಿಗೆ ತಿಳಿದು ಈ ಹುಡುಗಿ ಯಾವಾಗಲೂ ಯಾಕೀಗೆ ಎಂದು ಹಣೆ ನಿವ್ಕೊಂಡು ಯದುಗೆ ಕಾಲ್ ಮಾಡಿ ಏನೋ ಹೇಳಿ ಕಾಲ್ ಕಟ್ ಮಾಡಿ ಹುಪ್ಪು ಗಂಟೆಕಿದ. ಆದ್ಯ ಏನೋ ನೆನಪಾದವಳ ಥರ ಯದುಗೆ ಕಾಲ್ ಮಾಡಿ ನಿಮ್ಮ ಸರ್ ಕಾಲ್ ಮಾಡಿದ್ರಾ ಎಂದು ಕೇಳಲು ಯದು ಇಲ್ಲ ಕಾಲ್ ಮಾಡಿಲ್ಲ ಎಂದು ಸುಳ್ಳು ಹೇಳ್ದ. ಯಾಕಂದರೆ ಯದು ಆದಿ ಬಳಿ ಮೇಡಮ್ ನಿಮ್ಮ ಜೊತೆ ಮಾತಾಡಬೇಕು ಎಂದಿದ್ದಾಗ ಆದಿ ಕಾಲ್ ಮಾಡಿಲ್ಲ ಅಂತ ಹೇಳು ಅಂತ ಹೇಳಿದ್ದ. ಸದ್ಯಕ್ಕೆ ಅವಳ ಜೊತೆ ಮಾತಾಡೋದೇ ಬೇಡ ಎಂದು. ಇತ್ತ ಬಿಲ್ಲ ಫ್ಯಾಮಿಲಿನಲ್ಲಿ ಬರೀ ಆದಿ ಮಾತುಗಳೇ. ಅವನು ಮಾಡಿದ ಒಳ್ಳೊಳ್ಳೆ ಕೆಲಸ, ಅವನ ಬುದ್ಧಿವಂತಿಕೆ ನೋಡಿನೇ ರಾಘವನ ಮನಸ್ಸಲ್ಲಿ ನನ್ನ ಮಗಳು ಆದ್ಯಗೆ ತಕ್ಕ ಗಂಡ ಹಾಕ್ತಾನೆ ಎಂದು ತಿಳಿದು ಖುಷಿಯಾಗಿದ್ರು. ಆದಿ ಮೊದಲೇ ಆದ್ಯ ಮತ್ತೆ ತನ್ನ ಮದುವೆ ಆಗಿದೆ ಎಂದು ತಿಳಿಸಿದ್ದ. ಬಟ್ ಆದ್ಯ ಇದನ್ನು ಅವರ ತಂದೆ ಬಳಿ ಹೇಳಿರಲಿಲ್ಲ. ರಾಘವನ್ ಕೂಡ ರಮೇಶ್ ಮಗ ತಮ್ಮ ಅಳಿಯ ಆದರೆ ಖುಷಿ ವಿಷಯನೇ ಆಗಿದ್ರಿಂದ ಅವರು ಕೂಡ ತಮ್ಮ ಮಗಳನ್ನು ಪ್ರಶ್ನೆ ಮಾಡಿರಲಿಲ್ಲ. ಇತ್ತ ಆದ್ಯ ತನ್ನ ರೂಮ್ನಿಂದ ಹೊರಗೆ ಬೇಸರದಲ್ಲೇ ಬಂದು ತಾನು ನೈಟ್ ಔಟ್ ಹೋಗುವುದಾಗಿ ಹೇಳಿದ್ಲು. ಸುಧಾ ರಮೇಶ್ ಅವರು ಇಷ್ಟೊತ್ತಲ್ಲಿ ಬೇಡ ಕಣಮ್ಮ ಎಂದಿದ್ದಕ್ಕೆ ಆದ್ಯ, ಅಮ್ಮ ಆದಿ ಹೇಗೂ ಬಾಡಿಗಾರ್ಡ್ಸ್ ಬಿಟ್ಟಿರ್ತಾನೆ, ಹೆದರಬೇಡಿ ನಾನು ಬೇಗ ಬರ್ತೀನಿ ಎಂದು ಹೋಗ್ತಾಳೆ. ಮೊದಲಾದರೆ ಹುಡುಗಿ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ಈಗ ಅವಳೇಗೆ ಫೈಟ್ ಮಾಡಿದ್ಲು ಅನ್ನೋದನ್ನು ಅವರೇ ವಿಡಿಯೋದಲ್ಲಿ ನೋಡಿದ್ರಿಂದ ಈಗ ಸ್ವಲ್ಪ ನಿರಾಳವಾಗಿ ಕಳಿಸಿಕೊಟ್ರು. ರಮೇಶ್ ಆದ್ಯ ಹಿಂದೆ ಬಾಡಿಗಾರ್ಡ್ಸ್ ಇದ್ದಾರಾ ಎಂದು ಚೆಕ್ ಮಾಡಿದಾಗ ಆದ್ಯ ಹೊರಗೋಗುತ್ತಿದ್ದಂತೆ ಅಲ್ಲಿದ್ದ ಕೆಲವರು ಅಲರ್ಟ್ ಆಗಿ ಕಾರತ್ತಿದ್ರು.
ಆದ್ಯ ಕಾರ್ ಹತ್ತಿ ತನ್ನ ಐಡೆಂಟಿಟಿ ಮುಚ್ಚಿಡಲು ರೆಡಿಯಾಗಿ ಕಾರ್ ಡ್ರೈವ್ ಮಾಡಿದ್ಲು. ಆದ್ಯ ಹೋಗೋದು ಒಂದು ಇಲ್ಲಿಗಲ್ ಬೈಕ್ ರೇಸಿಂಗ್ ಕ್ಲಬ್ ಇರುವ ಪ್ಲೇಸ್ಗೆ. ಅಲ್ಲಿ ಇವಳ ಐಡಿ ತೋರಿಸಿ ಒಳಗೋದ ಹುಡುಗಿ ಫಿಟ್ ಆ್ಯಂಡ್ ಫೈನ್ ಇರುವ ಹುಡುಗನ ಗೆಟಪ್ನಲ್ಲಿ ಹೋಗ್ತಾಳೆ. ಈಗಾಗಲೇ ಬ್ಯಾಂಗ್ಳೂರ್ಗೆ ಬಂದಾಗಿಂದನೂ ಮೂರು ಬಾರಿ ಈ ರೇಸ್ ಅಟೆಂಡ್ ಮಾಡಿದ್ಲು. ಸೊ ಈಗ ಅವಳಿಗೆ ಒಬ್ಬ ಕಾಂಪಿಟೇಟರ್ ಇದ್ದ, ಅವನೇ ಮಿಸ್ಟರ್ ಎಫ್. ಈಗ ಅವನು ತುಂಬ ಟಫ್ ರೌಂಡ್ಗೆ ಚಾಲೆಂಜ್ ಹಾಕಿದ್ದ. ಮೂರು ರೌಂಡ್ ಇದ್ದು ಅದರಲ್ಲಿ ಮೂರನೇ ರೌಂಡ್ ತುಂಬ ಟಫ್ ಆಗಿತ್ತು. ಆದ್ಯ ಓಕೆ, ತನಗೂ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಲು ಇಂಥ ಒಂದು ರೇಸ್ ಬೇಕು ಎನಿಸಿತು. ತನ್ನ ನೇಮ್ನ ಮಿಸ್ಟರ್ ಡಿ ಎಂದು ಬದಲಾಯಿಸಿಕೊಂಡು I D ತೋರಿಸಿ ಮುಂದಿನ ಪ್ರೊಸೀಜರ್ ಮುಗಿಸಿದ್ಲು. ಇದೊಂದು ಇಲ್ಲಿಗಲ್ ಆಗಿದ್ರಿಂದ ಇಲ್ಲಿ ತಮ್ಮ ಐಡೆಂಟಿಟಿ ಮುಚ್ಚಿಟ್ಟುಕೊಂಡು ರೇಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದಿತ್ತು. ಹಾಗಾಗಿ ಆರಾಮಾಗಿ ತಮ್ಮ ತಮ್ಮ ನೇಮ್ ಬದಲಿಸಿ ಆಡುತ್ತಿದ್ರು. ರೇಸ್ ಶುರುವಾಯಿತು. ಆದ್ಯಗೆ ಆ ಬೈಕ್ ಸ್ಟಾರ್ಟ್ ಮಾಡಿ ಎಕ್ಸಲೇಟರ್ ಕೊಡುತ್ತಿದ್ದರೆ ತನ್ನಲ್ಲಿದ್ದ ಅಷ್ಟು ಕೋಪ, ದುಃಖ ಎಲ್ಲ ಆ ಬೈಕ್ ಮೇಲೆ ತಿರುಗ್ತಿತ್ತು. ಆ ಎಲ್ಲ ಬೈಕ್ಗಳು ಹೋದ್ಮೇಲೆ ಒಂದು ಬೈಕ್ನವ ರೇಸ್ಗೆ ಇಳಿದ. ಅವನು ತಡ ಮಾಡದೆ ಸ್ಪೀಡಾಗಿ ಟೆನ್ ಫೀಟ್ನ ಹೆಗರಿಸಿ ಆದ್ಯ ಕಡೆ ತಲುಪೋಕೆ ನೋಡುತ್ತಿದ್ದ. ಆದ್ಯ ಬೈಕ್ ಹಿಂದೆ ಈಗ ಮಿಸ್ಟರ್ ಎಫ್ ಮತ್ತು ಆ ಬ್ಲ್ಯಾಕ್ನವ ಇಬ್ಬರು ಇದ್ರು. ಅಲ್ಲಿದ್ದ ಪಾರ್ಟಿಸಿಪೇಟ್ನ ದೂರ ಮಾಡಿ ಬಂದಿದ್ರು ಅವರಿಬ್ಬರು. ಈಗ ಆದ್ಯ ಹಿಂದೆ ಬ್ಲ್ಯಾಕ್ ಬೈಕ್ ಮತ್ತು ಮಿಸ್ಟರ್ ಎಫ್ನವನು ಅವಳ ಬೈಕ್ ಗುದ್ದೋಕೆ ನೋಡಿದ್ರೆ ಆ ಬ್ಲ್ಯಾಕ್ ಬೈಕ್ ಅವನ ಉದ್ದೇಶವೇ ಬೇರೆ ಇತ್ತು. ಹಾಗಾಗಿ ಆದ್ಯನ ಸೋಲಿಸೋದಕ್ಕಿಂತ ಕಿಲ್ ಮಾಡುವ ಉದ್ದೇಶ ಇಟ್ಕೊಂಡು ಬಂದಿದ್ದ. ಅಷ್ಟೊತ್ತಿಗೆ ಅಲ್ಲಿಗೆ ಇನ್ನೊಂದು ಸ್ಲಿಮ್ ಅಂಡ್ ಫಿಟ್ ಇರುವ ವ್ಯಕ್ತಿ ರೆಡ್ ಬೈಕ್ನಲ್ಲಿ ಆದ್ಯನ ಸೇಫ್ ಮಾಡಲು ಬಂದ. ಎರಡು ರೌಂಡ್ಸ್ ಮುಗೀತು. ಮೂರನೇ ರೌಂಡ್ ಈಗ ತುಂಬ ಕಷ್ಟಕರವಾದ ರೌಂಡ್. ಈಗಾಗಲೇ ಸೋಲೊಪ್ಪಿದ ಮಿಸ್ಟರ್ ಎಫ್ ಜಾಗ ಖಾಲಿ ಮಾಡಿದ್ದ. ಈಗ ಉಳಿದಿರೋದು ಮೂವರು, red bike, black and Aadya. Aadya ಮೊದಲು ತುಂಬ ಕಾನ್ಫಿಡೆಂಟ್ನಲ್ಲೇ ತನ್ನ ಬೈಕ್ನ ಸ್ಟಾರ್ಟ್ ಮಾಡಿದ್ಲು. ಟೆನ್ ಫೀಟ್ ಇರುವ ಎತ್ತರದಲ್ಲಿ ಆದ್ಯ ಗಾಡಿ ರೈಸ್ ಮಾಡಿದ್ಲು. ಇಲ್ಲಿ ಸ್ವಲ್ಪ ಮಿಸ್ ಆದರೂ ಬೈಕ್ ಜೊತೆ ಇವರು ಕೂಡ ಉಳಿಯೋದು ಕಷ್ಟ ಆಗಿತ್ತು. ಆದ್ಯ ಬೈಕ್ನ ನೋಡು ನೋಡುತ್ತಿದ್ದಂತೆ ಆ ಬ್ಲ್ಯಾಕ್ ಬೈಕ್ನವನು ಗುದ್ದಿ ನೆಲಕ್ಕುರುಳಿಸಿದ್ದ. ಆದ್ಯ ಈಗ ಮೇಲಿಂದ ಜಾರಿ ಬೀಳ್ತಿದ್ಲು. ಕೆಳಗೆ ಅವಳ ಬೈಕ್ ಬಿದ್ದು ಛಿದ್ರವಾದರೆ ಈಗ ಅವಳ ತಲೆ ಕಂಬಿಗೆ ಹೊಡೆದು ನೆಲಕ್ಕೆ ಬೀಳೋದು. ಅಷ್ಟು ಬ್ಯಾಡ್ ಸಿಚುವೇಶನ್ನಲ್ಲಿದ್ಲು ಆದ್ಯ. ಆದ್ಯ ಸಡನ್ ಆಗಿ ಹೀಗಾಗುತ್ತೆ ಎಂದು ಗೊತ್ತಿರದೆ ಓ ನೋ ಎಂದು ಶಾಕ್ನಲ್ಲೇ ಏನು ಮಾಡಲಿ ಎಂದು ಸುತ್ತ ನೋಡುತ್ತಿದ್ದ ಹುಡುಗಿ ಸೊಂಟ ಬಳಸಿ ತನ್ನ ಬೈಕ್ ಮೇಲೆ ಮುಂದೆ ಕೂರಿಸಿಕೊಂಡಿತು ರೆಡ್ ಬೈಕ್. ಆದ್ಯ ಏನು ನಡೀತಿದೆ ಅನ್ನುವಷ್ಟರಲ್ಲಿ ರೆಡ್ ಬೈಕ್ ತುಂಬ ಸ್ಪೀಡಾಗಿ ಬ್ಲಾಕ್ ಬೈಕ್ನ ಗುದ್ದಿ ಕೆಳಗೆ ಉರುಳಿಸಿ ಅವನ ಹೆಲ್ಮೆಟ್ನ ಛಿದ್ರ ಆಗೋ ಹಾಗೆ ಮಾಡಿತು.
ಆದ್ಯ ಆ ಸ್ಪೀಡ್ಗೆ ಎಲ್ಲಿ ಬೀಳುತ್ತೇನೋ ಎಂದು ಆ ರೆಡ್ ಬೈಕ್ ಸವಾರನನ್ನ ಗಟ್ಟಿಯಾಗಿ ಹಿಡಿದ್ಲು. ಆ ರೆಡ್ ಬೈಕ್ ಹೊಡೆದ ರಭಸಕ್ಕೆ ಬ್ಲಾಕ್ ಬೈಕ್ನವನ ಮಾಸ್ಕ್ ಉದುರೋಗಿತ್ತು. ರೆಡ್ ಬೈಕು ಟ್ವೆಂಟಿ ಫೀಟ್ ಇರುವ ಹೈಟ್ ಜಂಪ್ ಮಾಡ್ದ. ಅದರಲ್ಲಿ ಬೈಕ್ ಕೆಳಗೋದ್ರೆ ಅವರಿಬ್ಬರು ತಬ್ಬಿಡಿದು ಪೋಲ್ ಮೇಲೆ ಒಂದು ರೌಂಡ್ ಸುತ್ತಿದ್ರು. ಆ ವ್ಯೂ ನೋಡುಗರ ಮನಸ್ಸನ್ನು ಸೆಳೆದಿತ್ತು. ಅಲ್ಲಿದ್ದ ಜನಗಳು ಆ ಜೋಡಿಯನ್ನು ನೋಡಿ ವಾವ್, it's too beautiful ಎಂದು ಹೂ ಎಂದು ಚೇರಪ್ ಮಾಡಿ ಕಮಾನ್ ಎಂದು ಕೂಗಿಕೊಳ್ತಿದ್ರು. ಮೇಲಿಂದ ಹಾರಿ ಬೈಕ್ ಮೇಲೆ ಜಿಗಿದು ನೆಲ ಸೇರಿದ್ರು. ಫೈನಲಿ ಇಲ್ಲಿ ವಿನ್ ಆಗಿದ್ದು ಇಬ್ರು ಆಗಿದ್ರು. ಅಲ್ಲಿದ್ದ ಜನಗಳೆಲ್ಲ ರೆಡ್ ಬೈಕ್ ಹುಡುಗನನ್ನ ಕಮಾನ್ ಎಂದು ಹೆಲ್ಮೆಟ್ ತೆಗೆಯಲು ಹೇಳುತ್ತಿದ್ರು. ಬಟ್ ಅವನು ತೆಗೆಯದೆ ಒಮ್ಮೆ ನಿಧಾನಕ್ಕೆ ಕಾಲಿಟ್ಟು ನಡೆದು ಬರುತ್ತಿದ್ದ ಹುಡುಗಿ ಕಡೆ ನೋಡ್ದ. ಆದ್ಯ, ಯಾರು ಇವನು, ನನ್ನ ಬಳಿ ಒಂದು thanks ಕೂಡ ಎಕ್ಸ್ಪೆಕ್ಟ್ ಮಾಡದೆ ಹೋಗ್ತಿದ್ದಾನೆ ಎನಿಸಿ ಅವಳದೇ ಆದ ಆಲೋಚನೆಯಲ್ಲಿ ಇದ್ಲು. ಆ ರೆಡ್ ಬೈಕ್ನವನು ಮಾತ್ರ ಅಲ್ಲಿಂದೋಗಿ ಶೇಕ್ ಹ್ಯಾಂಡ್ ಮಾಡಿ ಹೊರ ನಡೆದ. ಅಲ್ಲಿದ್ದವರೆಲ್ಲ ರೋಚಕವಾದ ಗೇಮ್ ಇವತ್ತು ಎಂದು ಎಲ್ಲರೂ ಮಾತಾಡ್ತಿದ್ರು. ಆದ್ಯ ಯೋಚಿಸ್ತಲೇ ಹೊರ ನಡೆದು ತನ್ನ ಕಾರ್ ತೆಗೆಯಲು ಹೋಗುವ ಹುಡುಗಿನ ಒಂದು ಬ್ಲ್ಯಾಕ್ ಕಾರ್ ಬಂದು ಕೈ ಹಿಡಿದು ತನ್ನ ಕಾರ್ನಲ್ಲಿ ಎಳೆದುಕೊಂಡ್ರು. ಆದ್ಯ ಒಂದು ಸೆಕೆಂಡ್ನಲ್ಲಿ ನಡೆದ ಆ ಇನ್ಸಿಡೆಂಟ್ ನೆನೆದು ಶಾಕ್ ಆದರೂ ಲೀವ್ ಮೀ ಎಂದು ಬಿಡಿಸಿಕೊಳ್ಳೋಕೆ ನೋಡೋದ್ರೊಳಗೆ ಆ ಕಾರ್ ಮೂವ್ ಆಗಿತ್ತು. ಅವನ ಕಣ್ಣಿಗೆ ಫೇಸ್ಗೆಲ್ಲ ಗೋಲ್ಡನ್ ಕಲರ್ ಪೈಂಟ್ ಇರುವ ಆ ಥರ ಮಾಸ್ಕ್ ಹಾಕಿದ್ದ. ಆದ್ಯ who are you ಎಂದು ಕೈ ಎತ್ತಿ ಒಡೆಯೋಕೆ ನೋಡುತ್ತಿದ್ದ ಹುಡುಗಿ ಕೈನ ತನ್ನ ಎಡಕೈಯಲ್ಲಿ ಹಿಡಿದು ಅವಳ ಕುತ್ತಿಗೆನೆ ಬಳಸಿಡಿದು ತುಂಬ ಸ್ಪೀಡ್ ಆದ ಆ ಕಾರು ಒಂದು ಹತ್ತು ನಿಮಿಷ ಒಂದು ಪ್ಲೇಸ್ನಲ್ಲಿ ಸಡನ್ ಆಗಿ ಬ್ರೇಕ್ ಹಾಕಿತ್ತು. ಆದ್ಯ ಇನ್ನು ಕೊಸರಾಡುತ್ತಾ ತನ್ನ ಎಡಕೈನ ಬಿಡಿಸಿಕೊಂಡು ಹೊಡೆಯೋಕೆ ಕೈ ಎತ್ತಿದ ಹುಡುಗಿನ ಎರಡು ಕೈನು ಗಟ್ಟಿಯಾಗಿ ಹಿಡಿದು ತನ್ನ ಬಲಗೈನಲ್ಲಿ ಆ ಮಾಸ್ಕ್ ತೆಗೆದ. ಆದ್ಯ ಶಾಕ್ ಆಗಿದ್ಲು. ತನ್ನ ಕೂದಲನ್ನು ತನ್ನ ಎಡಗೈಯಲ್ಲಿ ಸರಿ ಮಾಡಿಕೊಂಡು ಆದ್ಯ ಕಡೆ ತಿರುಗಿ ನೋಡ್ದ. ಆದ್ಯ ಬಾಯಿಂದ ಬಂದ ಒಂದೇ ಒಂದು ವರ್ಡ್, ಆದಿ. ಎಸ್, ಆದಿನೇ ಅವಳನ್ನು ಎಳ್ಕೊಂಡು ಬಂದಿದ್ದು. ಆದಿನ ನೋಡಿದ ಆದ್ಯ ತನ್ನ ಕೊಸರಾಡೋದನ್ನು ಬಿಟ್ಟು ಬಿಟ್ಟ ಕಣ್ಣು ಬಿಟ್ಟು ಹಾಗೆ ಕೂತು ಅವನನ್ನೇ ನೋಡ್ತಿದ್ಲು. ಆದಿ ಕಣ್ಣು ಶಾರ್ಪ್ ಇತ್ತು. ಕಾರ್ ಇಳಿದು ಅವಳ ಕಡೆ ಡೋರ್ ತೆಗೆದು ಅವಳ ಕೈ ಹಿಡಿದು ಮುಂದೆ ದೂಡ್ದ. ಆದ್ಯ ಎರಡು ರೌಂಡ್ ಸುತ್ತಿ ತತ್ತರಿಸಿದಂತೆ ನಿಂತಲು ಸ್ಟನ್ ಆಗಿ. ಅವಳು ಇನ್ನೂ ಇದು ಆದಿ ಅಂತ ನಂಬೋಕೆ ಆಗಿಲ್ಲ, ಯಾಕಂದರೆ ಆ ಕಾರ್ನಲ್ಲಿ ರೆಡ್ ಜಾಕೆಟ್ ಇತ್ತು. ಬಿಟ್ಟು ಕಣ್ಣು ಬಿಟ್ಟು ಹಾಗೆ ನೋಡ್ತಿದ್ಲು. ಆದಿ ಗಂಭೀರವಾಗಿ ಲುಕ್ ಕೊಟ್ಟು ತನ್ನೆರಡು ಜೋಬ್ಗೆ ಕೈ ಇಟ್ಟು ಅವಳನ್ನೇ ಗುರಾಯಿಸುತ್ತಾ ನಿಂತ.
ಹಾದ್ಯ ಹಾದಿ ಎಂದು ಮತ್ತೊಮ್ಮೆ ಕಣ್ತುಂಬಿ ಕರೆದ್ಲು. ಅವಳಿಗೆ ಈಗಾಗಲೇ ಅಳು ಬಂದಿದೆ. ಅವಳಿಗೆ ಹುಡುಗಿ ಜೊತೆ ಫೋಟೋ ನೋಡಿದಾಗಿಂದನೂ ಆದಿ ಕಾಲರ್ ಹಿಡಿದು ಯಾರಿದು, ನಾನು ನಿನ್ನ ಹೆಂಡತಿ, ಮತ್ತೆ ಇವಳು ಯಾರು ಅಂತ ಕೇಳಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ಲು. ಬಟ್ ಈಗ ಅವನನ್ನು ನೋಡಿದ್ದೇ ತಡ, ಹುಡುಗಿ ಹೃದಯ ಸ್ವೀಟ್ ಚಾಕ್ಲೇಟ್ ಮೆಲ್ಟ್ ಆಗುವ ಥರ ಪೂರ್ತಿ ಕೋಪ ಕರಗಿ ಅವನನ್ನು ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದಾಳೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.